ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಇವತ್ತಿನ ದಿನ ನಾನು ಉದಾರೀಕರಣದ ರಾಜಕೀಯ ಪರಿಣಾಮಗಳು ಕುರಿತು ಏನ್ ಮಾಡ್ತಾ ಇದ್ದೀನಿ ಅಂತಂದ್ರೆ ಚರ್ಚೆ ಮಾಡ್ತಾ ಇದ್ದೀನಿ. ಇದು ಉದಾರೀಕರಣದ ಪ್ರಾಮುಖ್ಯತೆಗೆ ಸಂಬಂಧಿಸಿದಾಗೆ ಐದು ಅಂಕಗಳು, ಅದೇ ರೀತಿಯಾಗಿ ಉದಾರೀಕರಣದ ರಾಜಕೀಯ ಪರಿಣಾಮಗಳು ಐದು ಅಂಕ, ಎರಡುಗಳನ್ನು ಸೇರಿಸಿಕೊಟ್ಟಿದ್ದಾದ್ರೆ ಹತ್ತು ಅಂಕಕ್ಕೆ ಈ ಪ್ರಶ್ನೆ ಬರ್ತಾ ಇದೆ. ಹಾಗಾಗಿರೋದ್ರಿಂದ ಇದು ನೀವು ವಾರ್ಷಿಕ ಪರೀಕ್ಷೆ ಹಿತದೃಷ್ಟಿಯಿಂದ ಇದಕ್ಕೆ ನಾವು ಬಹಳಷ್ಟು ಗಮನ ಕೊಡ್ಬೇಕಾಗ್ತದೆ. ಓಕೆ, ಮೊದಲನೇದು ಬೌದ್ಧಿಕ ಪಲಾಯನ. ಬೌದ್ಧಿಕ ಪಲಾಯನ ಅಂತಂದಾಗ ಏನಪ್ಪಾ ಅಂತ, ಇವತ್ತಿನ ದಿನ ಎಲ್ಲ ತಂದೆ ತಾಯಿಗೆ ತನ್ನ ಮಕ್ಕಳನ್ನ ವಿದೇಶಕ್ಕೆ ಕಳಿಸ್ಬೇಕು ಅನ್ನುವಂಥ ಉದ್ದೇಶಕ್ಕಾಗಿ ಸೈನ್ಸ್ ವಿಭಾಗಕ್ಕೆ ಸೇರಿಸ್ತಾ ಇದ್ದಾರೆ. ಅವರು ಇಂಜಿನಿಯರ್ಸು, ಡಾಕ್ಟರ್ಸು, ಇಂತಹ ಎಲ್ಲ ಉನ್ನತ ಹುದ್ದೆಗಳು ಅಂತಂದ್ರೆ ಅತಿ ಬುದ್ಧಿವಂತರು ಯಾರು ಜಾಣರು ಅಂತ ಹೇಳ್ತಾ ಇದ್ವಿ, ಉತ್ತಮ ಗುಣಮಟ್ಟದ ಶಿಕ್ಷಣವನ್ನು ಪಡ್ಕೊಂಡಿದಾರೋ ಎಲ್ಲರೂ ಎಲ್ಲಿ ಹೋಗ್ತಾರಪ್ಪ ಅಂತಂದ್ರೆ ವಿದೇಶಕ್ಕೆ ಹೋಗ್ಬಿಡ್ತಾ ಇದ್ದಾರೆ. ಮತ್ತು ಇಲ್ಲಿ ನಮ್ಮ ದೇಶದೊಳಗೆ ಉಳ್ಕೊಂಡಂಥವ್ರು ಎಂಥವ್ರಪ್ಪ ಅಂತಂದ್ರೆ ಅರ್ಧಂಬರ್ಧ ಕಲ್ತಂಥವ್ರು, ರಾಜಕೀಯದ ಜ್ಞಾನ ಇಲ್ಲದಂಥವ್ರು. ಹಂಗಾಗಿ ಓಟ್ ಹಾಕ್ತಿರ್ಬೇಕಾದ್ರೆ ಯಾರು ಒಳ್ಳೆಯವರು ಯಾರು ಕೆಟ್ಟವರು ಅಂತ ಈ ರೀತಿಯಾಗಿ ತಿಳ್ಕೊಂಡು ಓಟ್ ಹಾಕ್ಬೇಕು ಅನ್ನುವಂಥ ಮನೋಭಾವನೆ ಇಲ್ಲಿರಲ್ಲ. ಯಾರಾದ್ರೂ ಬಂದ್ರ ಪ್ರಚಾರ ಮಾಡಿದ್ರ ಹೇಳಿದ್ರ ಎಲ್ಲರೂ ಪರವಾಗಿ ಮಾತಾಡಕತ್ತಾರ ಅಂಥವ್ರು ನೋಡ್ಕೊಂಡು ಏನ್ ಮಾಡ್ತಾರಪ್ಪ ಅಂತಂದ್ರೆ ಓಟ್ ಹಾಕ್ಬಿಡ್ತಾರ. ಸೊ ಅವಾಗ ರಾಜಕೀಯದ ಮೇಲೆ ಏನಾಗ್ತದ ಅಂತಾರ, ಉತ್ತಮ ಗುಣಮಟ್ಟದ ವ್ಯಕ್ತಿಯನ್ನ ಆಯ್ಕೆ ಮಾಡ್ಲಿಕ್ಕೆ, ಉತ್ತಮ ಪ್ರತಿನಿಧಿಯನ್ನ ಆಯ್ಕೆ ಮಾಡ್ಲಿಕ್ಕೆ ಏನಾಗ್ತದ ಅಂತಂದ್ರ ತೊಂದರೆ ಆಗ್ತದ. ಸೊ ಹಾಗಾಗಿ ಇದೇನಾಗ್ತದಪ್ಪ ಅಂತಂದ್ರ ಒಳ್ಳೆ ರಾಜಕಾರಣಿ ನಮಗ್ ಸಿಗಲ್ಲ. ಎಲ್ಲಾ ಶಾಣೆ ಶಾಣೆ ಮಂದಿ ಬೇರೆ ದೇಶಕ್ಕೆ ಹೋಗ್ಬಿಟ್ಟಿರ್ತಾರ. ಮತ್ತೆ ಇಲ್ಲಿದ್ದಂಥವ್ರು ಏನ್ ಮಾಡ್ತಾರಪ್ಪ ಅಂತಾರೆ, ಎಂಥವ್ರನ್ನೋ ಒಬ್ರನ್ನ ಆರಿಸಿ ರಾಜ್ಯವನ್ನ ಆಳ್ವಿಕೆ ಮಾಡ್ಲಿಕ್ಕೆ ಕೊಡ್ತಾರ. ಹಂಗಾಗಿ ಈ ಒಂದು ಏನಪ್ಪಾ ಅಂದ್ರೆ ಪರಿಣಾಮ ಯಾವ್ದ್ರ ಮೇಲೆ ಬೀಳ್ತದ? ರಾಜಕೀಯದ ಮೇಲೆ ಬೀಳ್ತದ. ಹಾಗಾಗಿ ಇಲ್ಲಿ ಏನ್ ಹೇಳಿದ್ರು, ಬೌದ್ಧಿಕ ಪಲಾಯನ. ಪರೀಕ್ಷೆ ನಿಮಗ್ ಮತ್ತೆ ಎರಡು ಅಂಕಕ್ಕಾಗಿ ಪ್ರಶ್ನೆ ಕೇಳ್ತಾರೆ, ಬೌದ್ಧಿಕ ಪಲಾಯನ ಎಂದರೇನು ಅಂತ. ಬುದ್ಧಿವಂತ ಪ್ರಜೆಗಳು ವಿದೇಶದಲ್ಲಿ ಇವರು ಉದ್ಯೋಗವನ್ನ ಮಾಡ್ಲಿಕ್ಕೆ ಹೋಗ್ತಾ ಇರೋದ್ರಿಂದ ಇಲ್ಲಿ ಏನಾಗ್ತಾ ಇದೆ, ಬೌದ್ಧಿಕ ಪಲಾಯನ ಅಂತ ಹೇಳ್ತಾರ. ಪಲಾಯನ ಅಂತಂದ್ರೆ ಹೋಗುದು ಅಂತ ಅದ್ರ ಅರ್ಥ. ಇನ್ನ ಎರಡನೇದು, ಕಾರ್ಮಿಕರ ಅವಲಂಬನೆ ಕಡಿಮೆ ಆಗ್ತಾ ಇದೆ. ಅಂದ್ರ ಇವತ್ತಿನ ದಿನ ಆಧುನಿಕ ಕಾಲದೊಳಗ ನಾವು ತಂತ್ರಜ್ಞಾನಗಳನ್ನ ಬಳಸ್ತಾ ಇದೀವಿ. ಕಾರ್ಮಿಕರಿಗಿಂತಲೂ ಹೆಚ್ಚಾಗಿ ನಾವು ಮಷಿನ್ಸ್ಗಳನ್ನ ಬಳಸಿ ಕೆಲಸ ಕಾರ್ಯಗಳನ್ನ ಮಾಡ್ಕೊಳ್ತಾ ಇದೀವಿ. ಅಂದ್ರ ನೂರು ಜನ ಕೆಲಸ ಮಾಡೋ ಜಾಗದಾಗ ಒಬ್ರೇ ಕೆಲಸ, ಅಂದ್ರೆ ಒಂದೇ ಮಷಿನ್ ಕೆಲಸ ಮಾಡ್ತದ. ಹಂಗಾಗಿ ಇಲ್ಲಿ ಏನಾಗ್ತದಪ್ಪ ಅಂತಂದ್ರ ಉದ್ಯೋಗ ಜನರಿಗೆ ಸಿಗಲ್ಲ, ನಿರುದ್ಯೋಗ ಆಗುವಂತ ಪರಿಸ್ಥಿತಿ ಬರ್ತದ. ಅಂಥ ಸಂದರ್ಭದೊಳಗ ಎಲ್ಲಾ ಪ್ರಜೆಗಳು ನಿರುದ್ಯೋಗಿ ಆಗಿರೋದ್ರಿಂದ ಬಡತನ ಬರ್ತದ, ಹೊಟ್ಟೆಗೆ ಏನು ಇರ್ಲಾರ್ದ ಕೂಡ್ಬೇಕಾಗ್ತದ, ಹಸಿವಾಗ್ತದ, ಹಸಿವಿನಿಂದ ಬಳಲುವಂತ ಪರಿಸ್ಥಿತಿ ಬರ್ತದ, ಯಾವುದೇ ರೀತಿಯಾದಂತಹ ವ್ಯವಸ್ಥೆ ಮಾಡ್ಕೊಳ್ಳಿಕ್ಕೆ ಆಗಲ್ಲ. ಸೊ ಆ ಟೈಮ್ ಒಳಗೆ ಏನ್ ಮಾಡ್ತಾರಪ್ಪ ಅಂದ್ರೆ ಸರ್ಕಾರದ ವಿರುದ್ಧ ದಂಗೆಯನ್ನ ಏಳುವಂತ ಚಾನ್ಸಸ್ ಇರ್ತದ. ಅದಕ್ಕಾಗಿ ಈ ಏನು ಕಾರ್ಮಿಕರ ಅವಲಂಬನೆ ಕಡಿಮೆ ಆಗ್ಯದ, ಮಷಿನ್ಸ್ ಬಳಸ್ತಾ ಇದಾರ, ಅದರಿಂದ ಏನಾಗ್ತದಪ್ಪ ಅಂತಂದ್ರೆ ರಾಜಕೀಯದ ಮೇಲೆ ಪರಿಣಾಮ ಬೀರ್ತಾ ಇದೆ ಅಂತ. ಇನ್ನ ಮೂರನೇದಾಗಿ ಪರಿಸರ ವಿನಾಶ ಹೆಚ್ಚಾಗುತ್ತದೆ ಅಂತ ಹೇಳ್ತಾ ಇದ್ದಾರೆ. ಪರಿಸರ ವಿನಾಶ ಹೆಚ್ಚಾಗ್ಲಿಕ್ಕೆ ಕಾರಣ ಏನಪ್ಪಾ ಅಂತಂದ್ರೆ ದೊಡ್ಡ ದೊಡ್ಡ ಇಂಡಸ್ಟ್ರಿಗಳನ್ನ ಮಾಡಿದಾರ್ರಿ. ಅವು ಚಿಮನೀಸ್ಗಳ ಮೂಲಕ ಅಲ್ಲಿ ಹೊಗೆ ಬಿಡ್ತಾ ಇದೆ. ಅಷ್ಟಲ್ಲದ ಅಲ್ಲಿರುವಂತಹ ಕಾರ್ಖಾನೆಗಳಿಂದ ತಯಾರಾಗಿ ಹೊರಗೆ ಬಿದ್ದಿರುವಂತಹ ಪ್ರಾಡಕ್ಟ್ ಬೇರೆ ರೀ, ಮತ್ತದು ಹೊಲಸಾಗಿರುವಂತಹ ವಸ್ತುಗಳು ಏನ್ ಬಂದಿರ್ತದ ಅವೆಲ್ಲ ನದಿ ಒಳಗೆ ಬಿಡ್ತಾರ್ರಿ. ಸೊ ಹಾಗಾಗಿ ಆ ನದಿನೂ ಸಹಿತ ಏನಾಗ್ತದ, ಹೊಲಸಾಗ್ತದ. ಅಂತ ಜಲವನ್ನ ನಾವು ಕುಡಿದು ಅಥವಾ ನೀರನ್ನ ನಾವು ಕುಡಿದು ನಮ್ಮ ಆರೋಗ್ಯನೂ ಹಾಳು ಮಾಡ್ಕೊಳ್ತಾ ಇದೀವಿ, ಪ್ರಾಣಿಗಳ ಆರೋಗ್ಯನೂ ಹಾಳಾಗ್ತಾ ಇದೆ. ಆಮೇಲೆ ಉತ್ತಮ ಗುಣಮಟ್ಟದ ಆಹಾರ ಬೆಳಿಲಿಕ್ಕೆ ಆಗಲ್ಲ. ಸೊ ಇಂಥ ಎಲ್ಲಾ ಪರಿಣಾಮಗಳಿಂದ ಏನಾಗ್ತದಪ್ಪ ಅಂತಂದ್ರ ದೇಶ ಬಿಕೋ ಅನ್ನುವಂಥ ಪರಿಸ್ಥಿತಿ ಬರ್ತದ. ಅದಕ್ಕಾಗಿ ಇದು ಸಹಿತ ರಾಜಕೀಯದ ಮೇಲೆ ಪರಿಣಾಮ ಬರ್ತದೆ. ಯಾಕಂದ್ರೆ ಉತ್ತಮ ಪ್ರಜೆಗಳಿದ್ರ, ಆಹಾರ ಉತ್ತಮ ಗುಣಮಟ್ಟ ತಿಂತಾ ಇದ್ರ, ಒಳ್ಳೆ ರೀತಿಯಾಗಿ ಎಲ್ಲ ವ್ಯವಸ್ಥೆ ಇರ್ತಾ ಇತ್ತಪ್ಪ ಅಂತಂದ್ರ ಪ್ರಜೆಗಳು ಆರಾಮವಾಗಿ ಹೋಗಿ ಯಾರ್ ಬೇಕು ಏನು ಅಂತ ಹೇಳಿ ಚುನಾವಣೆಯೊಳಗೆ ಜನರನ್ನ ಆಯ್ಕೆ ಮಾಡ್ಬೋದು. ಆದ್ರೆ ಇಲ್ಲಿ ಏನಾಗ್ತದಪ್ಪ ಅಂತಂದ್ರ ಆ, ಪರಿಸರ ಹಾಳಾಗ್ತಾ ಇರೋದ್ರಿಂದ ಇಲ್ಲಿ ರಾಜಕೀಯದ ಮೇಲೆ ಏನಾಗ್ತದ, ಪರಿಣಾಮ ಬೀರ್ಲಾಗ್ತದ ಅಂತ. ಇನ್ನು ಅದೇ ರೀತಿಯಾಗಿ ಕೆಲವು ವಸ್ತುಗಳ ಬೆಲೆಗಳ ನಿಯಂತ್ರಣ ಅಂತ ಹೇಳ್ತಾ ಇದ್ದಾರೆ. ಅಂದ್ರ ಎಲ್ಲಾ ವಸ್ತುಗಳ ಮೇಲೆ ಬೆಲೆ ಅಂತಂದ್ರ ಮಾರುವಂತ ರೇಟ್ ಏನದ ಅದು ಒಂದ್ ಹೆಚ್ಚು ಒಂದ್ ಕಡಿಮೆ ಅನ್ನೋ ರೀತಿಯಲ್ಲಿ ಇರ್ತದ್ರಿ. ಯಾವಾಗ ಹೆಚ್ಚಿಗೆ ಆಗ್ತದಪ್ಪ ಅಂತಂದ್ರ ವಿದೇಶದಿಂದ ವಸ್ತು ಬರ್ತಿರ್ಬೇಕಾದ್ರ ಅಲ್ಲಿ ತೆರಿಗೆ ಕೊಡ್ತಾ ಇದ್ರ ಅಲ್ಲಿ ಏನಾಗ್ತದ, ಬೆಲೆ ಜಾಸ್ತಿ ಆಗ್ತದ. ಇನ್ನು ಯಾವಾಗ ತೆರಿಗೆ ಕೊಡೋದಿಲ್ವೋ ಅಂತ ಸಂದರ್ಭದೊಳಗೆ ಏನಾಗ್ತದ, ವಸ್ತುಗಳ ರೇಟ ಕಡಿಮೆ ಆಗ್ತದ. ಸೊ ಅಂತ ಟೈಮ್ ಒಳಗೆ ಯಾವ್ದು ಬೆಲೆ ಏರಿಸ್ಬೇಕು, ಯಾವ್ದು ಇಳಿಸ್ಬೇಕು, ಯಾವ್ದ್ರ ಮೇಲೆ ನಿಯಂತ್ರಣ ಮಾಡಬೇಕು ಅನ್ನುವಂಥದ್ದನ್ನ ಏನ್ ಮಾಡ್ತದಪ್ಪ ಅಂತಂದ್ರೆ ಸರ್ಕಾರ ಮಾಡ್ತದ. ಅವಾಗ ಪ್ರಜೆಗಳಿಗೆ ಏನಾಗ್ತದ, ತೊಂದರೆ ಆಗ್ತದೆ. ಎಲ್ಲ ವಸ್ತುಗಳನ್ನ ಅಟ್ ಎ ಟೈಮ್ ತಗೊಳ್ಳಿಕ್ಕೆ ಆಗಲ್ಲ. ಸೊ ಹಾಗಾಗಿರೋದ್ರಿಂದ ಇದೇನಾಗ್ತದಪ್ಪ ಅಂತಂದ್ರೆ ವಸ್ತುಗಳ ಬೆಲೆ ಏರಿಸಿದ್ರಪ್ಪ ಅಂತಂದ್ರೆ ಈಗ ನೋಡಿ ಸದ್ಯದೊಳಗೆ ನಾವು ನೋಡ್ತಾ ಇದೀವಿ, ಎಲ್ಲ ವಸ್ತು ಏನಾಗಿದಾವ್ರಿ, ಬೆಲೆ ಜಾಸ್ತಿ ಆಗ್ಬಿಟ್ಟದ. ಹಂಗಾಗಿರೋದ್ರಿಂದ ಇಲ್ಲಿ ಏನಾಯ್ತಪ್ಪ ಅಂತಂದ್ರೆ ಖರೀದಿ ಮಾಡಕ್ ಆಗಲ್ರಿ, ಬಡತನ ಅದ ರೀ ಸಾಕಷ್ಟು. ಆ ಬಡತನದ ರೇಖೆಯಲ್ಲಿ ಇರುವಂತಹ ಸಂದರ್ಭದೊಳಗ ಅತಿ ಹೈಯೆಸ್ಟ್ ರೇಟ್ ಇರುವಂತ ವಸ್ತು ನಾವು ಕೊಂಡು ತಗೊಳ್ಳಿಕ್ ಹೋದ್ರೆ ಇವತ್ತ ಊಟಕ್ಕೂ ಸಹಿತ ಪ್ರತಿಯೊಂದು ವಸ್ತು ಏನಾಗಿದಾವಪ್ಪ ಅಂತಾರ ತುಟ್ಟಾಗಿದಾವ, ಪೆಟ್ರೋಲ್ ತುಟ್ಟಾಗ್ಯದ, ಡೀಸೆಲ್ ತುಟ್ಟಾಗ್ಯದ, ಹಿಂಗೆ ಎಲ್ಲಾ ವಸ್ತುಗಳು ತುಟ್ಟಾಯ್ತಪ್ಪ ಅಂತಂದಾಗ ಜನರು ನೇರವಾಗಿ ಯಾರನ್ನು ಹೊರೆ ಮಾಡ್ತದ, ಸರ್ಕಾರವನ್ನ ಹೊರೆ ಮಾಡ್ತದ. ಹಂಗಾಗಿ ಸರ್ಕಾರದ ಮೇಲೆ ಏನಾಗ್ತದ, ರಾಜಕೀಯ ಪರಿಣಾಮ ಬೀರ್ತದ. ಯಾಕಂದ್ರೆ ನೆಕ್ಸ್ಟ್ ಇಲೆಕ್ಷನ್ ಟೈಮ್ನಾಗ ಏನ್ ಮಾಡ್ತಾರಪ್ಪ ಅಂದ್ರೆ ಎಲ್ಲ ಹೋದ್ ಸಾರಿ ತುಟ್ಟು ಮಾಡಿದಾರ, ಯಾಕೆ ಓಟ್ ಹಾಕ್ಬೇಕು ಇವ್ರಿಗೆ ಅನ್ನುವಂಥ ಮಾತು ಇಲ್ಲಿ ಬರ್ತದ ರೀ. ಹಂಗಾಗಿ ಇಲ್ಲಿ ವಸ್ತುಗಳ ಮೇಲೆ ನಿಯಂತ್ರಣ ಏನಾಗ್ತದ, ರಾಜಕೀಯದ ಮೇಲೆ ಪರಿಣಾಮ ಬೀರ್ತದ. ಇನ್ನ ಜನಸಾಮಾನ್ಯರ ಮೇಲೆ ದುಷ್ಪರಿಣಾಮ ಬೀರ್ತದ. ಜನಸಾಮಾನ್ಯರು ನೋಡ್ರಿ, ಎಲ್ಲರೂ ಆಗರ್ಭ ಶ್ರೀಮಂತರು ಇರಲ್ರಿ. ನಾವು ಎಲ್ಲರೂ ಇದ್ದವಂತವ್ರು ಯಾರಿದ್ದೀರಿ, ಜನಸಾಮಾನ್ಯರಿದ್ದೀವಿ. ನಮ್ಮ ಮೇಲೆ ಬಹಳ ಕೆಟ್ಟದಾದಂತ ರೀತಿ ಒಳಗ ಉದಾರೀಕರಣ ಏನಾಗ್ತದಪ್ಪ ಅಂತಂದ್ರ ಪರಿಣಾಮ ಬೀರ್ತದ ಅಂತ. ಯಾಕಂತಂದ್ರೆ ಇಲ್ಲಿರೋದು ಬಡತನ ರೀ.
ಮತ್ತು ಹಂಗಾಗಿರೋದ್ರಿಂದ ಏನಾಗ್ತದಪ್ಪ ಅಂತಂದ್ರೆ ಏನು ಮಾಡಬೇಕು ಅನ್ನುವಂಥದ್ದು ಅರ್ಥ ಆಗಲ್ಲ. ಅವಾಗ ಕೊಲೆ, ಸುಲಿಗೆ, ದರೋಡೆ ಇಂಥವೆಲ್ಲ ಆಗುವಂಥ ಪರಿಸ್ಥಿತಿ ಬರ್ತದೆ. ಯಾಕಂದ್ರೆ ಅವ್ರ ಕೈಯಲ್ಲಿ ಏನೂ ಇರಂಗಿಲ್ಲ. ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೇಕಾ, ಅವ್ರ ಹತ್ರ ಹಣ ಇರಂಗಿಲ್ಲ. ಮತ್ತು ಸರ್ಕಾರದವ್ರು ಕೊಡ್ತಾರ ಬಿಸ್ನೆಸ್ ತೆಗಿಲಿಕ್ಕೆ, ಅದಕ್ಕೆ ಅವಕಾಶ ಇಲ್ಲ. ಬಡವರಿಗೆ ಯಾರು ಕೊಡೋದಿಲ್ಲ ನೋಡ್ರಿ ಏನು. ಸೊ ಹಾಗಾಗಿರೋದ್ರಿಂದ ಇಲ್ಲಿ ಏನಾಗ್ತದಪ್ಪ ಅಂತಂದ್ರೆ ಜನರು, ಜನಸಾಮಾನ್ಯರ ಮೇಲೆ ಏನಾಗ್ತದ, ಪರಿಣಾಮ ಬೀರ್ತದ. ಅವಾಗ ಸಹಜ ಅಂತಾರ್ರಿ, ಏನು ತಗೊಂಡು ಏನು ಮಾಡ್ತದ, ಯಾವ ರಾಜಕೀಯ ವ್ಯಕ್ತಿ ಬಂದ್ರೆ ನಮ್ಗೇನು ಹೊಟ್ಟಿಗೆ ಹಾಕೋರದ್ರೇನು, ಯಾತಕ್ಕೆ ಬೇಕಾಗ್ಯದ ನಮಗೆ ಅಂಥದ್ದು, ಹಾಕಿದ್ರಷ್ಟ ಬಿಟ್ರಷ್ಟ ಅನ್ನೋ ರೀತಿ ಒಳಗೆ ಏನು ಮಾಡ್ತಾರಪ್ಪ ಅಂದ್ರೆ ವೋಟ್ ಹಾಕಕ್ಕ ಹೋಗಲ್ಲ. ಯಾವಾಗ ಕರ್ಕೊಂಡು ಬರ್ತಾರೆ ನೋಡ್ರಿ, ಆ ಟೈಮ್ ಒಳಗೆ ಏನು ಮಾಡ್ತಾರ, ವೋಟ್ ಹಾಕುವಂಥ ವ್ಯವಸ್ಥೆ ಮಾಡ್ತಾರೆ. ಸೊ ಹಂಗಾಗಿರೋದ್ರಿಂದ ಇದು ಸಹಿತ ಏನಾಗ್ತದ, ದೇಶದ ರಾಜಕೀಯದ ಮೇಲೆ ಪರಿಣಾಮ ಬೀರ್ತಾ ಇದೆ. ಇನ್ನು ಕೊನೆಯದಾಗಿ ಹಣಕಾಸಿನ ಅಸ್ಥಿರತೆ ಅಂತ ಹೇಳ್ತಾರೆ. ಈಗ ಹಣಕಾಸಿನ ಅಸ್ಥಿರತೆ ಅಂದ್ರೆ ಸ್ಥಿರವಾಗಿ ಹಣ ನಮ್ಮ ಕೈಯಾಗ ಉಳಿಯಾಕ ಆಗಲ್ಲ ಅನ್ನುವಂಥ ಮಾತನ್ನೇ ಹೇಳ್ತಾ ಇದ್ದಾರೆ. ಯಾಕಂದ್ರೆ ಈಗ ಹ್ಯಾಂಡ್ ಟು ಮೌತ್ ಎಷ್ಟು ರೊಕ್ಕ ಬರ್ತದ ನೋಡ್ರಿ, ಅದ್ರ ದುಪ್ಪಟ್ಟೆಲ್ಲ ಏನಾಗ್ಯದ, ಹೆಚ್ಚಿಗೆ ಹೊರೆ ಆಗ್ತಾ ಇದೆ. ಹಂಗಾಗಿರೋದ್ರಿಂದ ಇಲ್ಲಿ ಖರ್ಚಾಗಿ ಆಗಿ ಆಗಿ ಈಗ ಎಕ್ಸಾಂಪಲ್ ನೋಡಿ, ಸರ್ಕಾರಿ ನೌಕರದವ್ರು ಒಬ್ಬ ಕೆಲಸ ಮಾಡ್ತಾ ಇದ್ದಾರಪ್ಪ ಅಂತಂದ್ರೆ ಅವ್ನ ಸ್ಯಾಲ್ರಿ ತಿಂಗಳಿಗೆ ಒಂದೇ ಸರಿ ಬರ್ತದೆ. ಒಂದೇ ಸರಿ ಬರ್ತದಪ್ಪ ಅಂತಂದಾಗ ಅಲ್ಲೇನಾಗ್ತದ, ಬಂದಿರುವಂಥ ಹಣ ಒಂದು ವಾರ ಬೇಡ ಹದಿನೈದು ದಿವ್ಸನಾಗ ಏನಾಗ್ತದ್ರಿ, ಖಾಲಿಯಾಗಿ ಹೋಗ್ಬಿಡ್ತದ. ಆಮೇಲೆ ಜನಸಾಮಾನ್ಯರು ಲೆಕ್ಕಾಚಾರ ಹಾಕಿದ್ದಾದ್ರೂ ಅಲ್ಲಿಯೂ ಸಹಿತ ಹಣ ಉಳಿಯಂಗಿಲ್ಲ. ಯಾಕಂತಂದ್ರೆ ದುಡಿದ ಒಂದು ಐದ್ನೂರು ರೂಪಾಯಿ ಗಂಡ್ಮಕ್ಳಿಗೆ, ಹೆಣ್ಮಕ್ಳಿಗೆ ಎರಡು ನೂರು ಬೇಡ ಎರಡೂವರೆ ನೂರು ರೂಪಾಯಿ ಕೊಡ್ತಾರ. ಅಂತ ಟೈಮ್ ಒಳಗೆ ಅವ್ರು ಉಳ್ಸೋದೇನು, ತಿನ್ನೋದೇನು, ದವಾಖಾನೆಗೆ ಹಾಕೋದೇನು, ಅಥವಾ ಶಾಲಾ ಕಾಲೇಜುಗಳಿಗೆ ಕೊಡೋದೇನು ಅನ್ನುವಂಥ ಪರಿಸ್ಥಿತಿ ಬಂದ್ಬಿಡ್ತದ. ಸೊ ಹಂಗಾಗಿ ಹಣ ಉಳಿಯೋದೇ ಇಲ್ಲ. ಮತ್ತು ಇಂಥ ಟೈಮ್ ಒಳಗೆ ದೇಶಕ್ಕೆ ಸಂಬಂಧಿಸಿದಂಗೆ ಟ್ಯಾಕ್ಸ್ ಯಾರು ತುಂಬಂಗಿಲ್ಲ. ಟ್ಯಾಕ್ಸ್ ತುಂಬಲಿಲ್ಲಪ್ಪ ಅಂತಂದ್ರೆ ಅಲ್ಲಿ ಬೊಕ್ಕಸ ಎಲ್ಲ ಏನಾಗ್ತದ್ರಿ, ಖಾಲಿ ಆಗ್ತದೆ. ಖಾಲಿ ಆಯ್ತಪ್ಪ ಅಂತಂದ್ರೆ ಇಲ್ಲಿ ಸುಧಾರಣೆ ಮಾಡುವಂಥ ಕೆಲಸ ಕಾರ್ಯಗಳು ಯಾವುದು ಆಗಲ್ಲ. ಸೊ ಹಂಗಾಗಿರೋದ್ರಿಂದ ಇದು ಸಹಿತ ಏನಾಗ್ತದಪ್ಪ ಅಂತಂದ್ರೆ ರಾಜಕೀಯ ಮೇಲೆ ಪರಿಣಾಮ ಬೀರ್ತದ. ಯಾಕಂತಂದ್ರೆ ಇಲ್ಲಿ ಈ ಸರ್ಕಾರ ಯಾವುದೇ ಕೆಲಸ ಮಾಡ್ತಾ ಇಲ್ಲ, ಬೆಳವಣಿಗೆ ಆಗ್ತಾ ಇಲ್ಲ, ಸುಧಾರಣೆ ಆಗ್ತಾ ಇಲ್ಲ ಅನ್ನುವಂಥ ಮನೋಭಾವನೆ ಯಾರಲ್ಲಿ ಮೂಡ್ತದ, ಜನರಲ್ಲಿ ಮೂಡ್ತದ. ಹಂಗಾಗಿ ಅವ್ರು ವೋಟ್ ಹಾಕ್ಲಿಕ್ಕೆ ವಿಚಾರ ಮಾಡ್ತಾರ. ಸೊ ಇಲ್ಲಿಗೆ ಯಾವ್ದು ಮುಗಿತದ, ಉದಾರೀಕರಣದ ರಾಜಕೀಯ ಪರಿಣಾಮಗಳು. ಮುಂದಿನದನ್ನ ಖಾಸಗೀಕರಣಕ್ಕೆ ಸಂಬಂಧಿಸಿದ ಹಾಗೆ ನಾನು ಮತ್ತೆ ನಾಳೆ ಮಾಡ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಕಮೆಂಟ್ಸ್ ಮಾಡಿರಿ. ನಿಮಗೆ ಯಾವುದು ಪ್ರಶ್ನೆ ತಿಳಿಯೋದಿಲ್ವೋ ಆ ಪ್ರಶ್ನೆಯನ್ನು ನನಗೆ ಕಮೆಂಟ್ನಲ್ಲಿ ಕಳಿಸ್ರಿ. ಅದನ್ನು ಸಹಿತ ನಾನೇನು ಮಾಡ್ತಾ ಇದ್ದೀನಿ, ಚರ್ಚೆ ಮಾಡಿ ನಿಮಗೆ ಹೇಳ್ಕೊಡ್ತೀನಿ. ಧನ್ಯವಾದಗಳು.